ಅಜೀರ್ಣ ಮತ್ತು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡೋದಕ್ಕೆ ಆರೋಗ್ಯಕರವಾದ ಪಾನೀಯ. ಬೇಸಿಗೆಗಾಲದಲ್ಲಂತೂ ಕುಡಿದಷ್ಟು ಮತ್ತೆ ಮತ್ತೆ ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ಅಷ್ಟೊಂದು ರುಚಿಯಾದ ಮಸಾಲ ನೀರು ಮಜ್ಜಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಹಲೋ ಸ್ನೇಹಿತರೆ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ ಸುಮಾರು ಒಂದು ಕಪ್ಪಷ್ಟು ಸ್ವಲ್ಪ ಹುಳಿ ಇರೋ ಮೊಸರನ್ನು ತಗೊಂಡಿದ್ದೀನಿ. ಮಜ್ಜಿಗೆ ಅಂದಾಗ ಬೆಣ್ಣೆ ತೆಗೆದಿರೋ ಮಜ್ಜಿಗೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದಿಲ್ಲ ಅಂದರೆ ಈ ರೀತಿ ಮೊಸರನ್ನು ಕಡಿದು ಮಜ್ಜಿಗೆ ಮಾಡಿ ಕುಡಿಬಹುದು. ಮೊಸರನ್ನು ಬೇರೆ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಮೇಲಿಂದ ಒಂದು ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಕೊನೆಯಲ್ಲಿ ಮಜ್ಜಿಗೆ ಹದ ನೋಡಿ ಬೇಕಿದ್ದರೆ ಮತ್ತೆ ನೀರನ್ನು ಸೇರಿಸ್ಬೋದು. ವಿಸ್ಕರ್ ಅಥವಾ ಕಡಗೋಲಿಂದ ಮೊಸರನ್ನು ಚೆನ್ನಾಗಿ ಕಡಿದಿಟ್ಕೋಬೇಕು. ಮೊಸರನ್ನು ಕಡಿತಾ ಇದ್ದಾಗೆ ಮೇಲಿಂದ ನೊರೆಗಳು ಕಾಣಿಸ್ತಿವೆ. ಈ ರೀತಿ ನೊರೆ ಬಂದಾಗಲೇ ಮಜ್ಜಿಗೆಗೊಂದು ವಿಶೇಷ ರುಚಿ. ಕಡೆದ ಮಜ್ಜಿಗೆ ಬೆಣ್ಣೆ ತೆಗೆದಿರೋ ಮಜ್ಜಿಗೆ ಹದಕ್ಕೆ ಚೆನ್ನಾಗಿ ಕಡಿದಿಟ್ಕೊಂಡಿದ್ದೀನಿ. ಮಸಾಲೆ ತಯಾರು ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಂಟರಿಂದ ಹತ್ತು ಕರಿಬೇವಿನ ಎಲೆ, ಅರ್ಧ ಇಂಚಷ್ಟು ಶುಂಠಿನ ತೆಳುವಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಒಂದೇ ಒಂದು ಹಸಿಮೆಣಸಿನಕಾಯಿ. ಶುಂಠಿನೂ ಸ್ವಲ್ಪ ಘಾಟು ಖಾರ ಇರುತ್ತೆ. ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸಿನಕಾಯಿನ ಹಾಕಬೇಕು. ಅರ್ಧ ಟೀ ಸ್ಪೂನಷ್ಟು ಹುರಿದಿರೋ ಜೀರಿಗೆಯನ್ನು ಹಾಕಿ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ತರಿತರಿಯಾಗಿ ರುಬ್ಬಿದ ಮಸಾಲೆಯನ್ನು ಮಜ್ಜಿಗೆ ಪಾತ್ರೆಗೆ ಹಾಕ್ತಿದ್ದೀನಿ. ಮಿಕ್ಸಿ ಜಾರಿಗೆ ಎರಡು ಸೌಟಷ್ಟು ಮಜ್ಜಿಗೆಯನ್ನು ಹಾಕಿ ಜಾರಿಗೆ ಅಂಟ್ಕೊಂಡಿರೋ ಮಸಾಲೆನೆಲ್ಲ ತೆಗೆದು ಮಜ್ಜಿಗೆ ಪಾತ್ರೆಗೆ ಹಾಕ್ತಿದ್ದೀನಿ. ಮಜ್ಜಿಗೆ ಹದ ನೋಡಿ ಬೇಕಾದ ಹದಕ್ಕೆ ಮೇಲಿಂದ ಮತ್ತೆ ನೀರನ್ನು ಹಾಕ್ಬೋದು. ಈಗ ಇದಕ್ಕೆ ಮೂರು ನಾಲ್ಕು ಚಿಟಿಕೆ ಇಂಗಿನ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿ ಮತ್ತೆ ಕಡ್ಗೋಲು ಅಥವಾ ವಿಸ್ಕರಿಂದ ಚೆನ್ನಾಗಿ ಕಡ್ದಿಟ್ಕೋಬೇಕು. ಪುಡಿ ಇಂಗಿನ ಬದಲು ಗಟ್ಟಿ ಹಿಂಗನ್ನು ಉಪಯೋಗಿಸೋದಾದರೆ ಮಸಾಲೆ ರುಬ್ಬುವಾಗಲೇ ಮಿಕ್ಸಿ ಜಾರಿಗೆ ಚೂರೇ ಚೂರು ಗಟ್ಟಿ ಹಿಂಗನ್ನು ಹಾಕ್ಬೋದು. ರುಚಿ ರುಚಿಯಾದ ಮಸಾಲ ನೀರು ಮಜ್ಜಿಗೆ ತಯಾರಾಯಿತು. ಇಂಗು, ಶುಂಠಿ, ಜೀರಿಗೆ ಹಾಕಿರೋದ್ರಿಂದ ಜೀರ್ಣಕ್ರಿಯೆಗೂ ಬಹಳ ಒಳ್ಳೆಯದು, ಹಾಗೆ ರುಚಿಯಾಗೂ ಇರುತ್ತೆ. ಪ್ರತಿನಿತ್ಯ ಮಧ್ಯಾಹ್ನದ ಊಟ ಆದಮೇಲೆ ಒಂದು ಲೋಟ ಮಜ್ಜಿಗೆ ಕುಡಿದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಬೇಸಿಗೆಗಾಲಕ್ಕೆ ಆರೋಗ್ಯಕರವಾದ ಬಹಳ ರುಚಿಯಾದ ಅದ್ಭುತ ಪಾನೀಯ ಮಸಾಲ ಮಜ್ಜಿಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.